ನಮಸ್ಕಾರ, Chitte Hejjeಗೆ ಸ್ವಾಗತ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿರವರ ಡಿವೋರ್ಸ್ಗೆ ಸೃಜನ್ ಲೋಕೇಶ್ ರವರು ಕಾರಣ ಅಂತ ಕೆಲ ಸೋಷಿಯಲ್ ಮೀಡಿಯಾ ಬಳಕೆದಾರರು ಹೇಳುತ್ತಿದ್ದಾರೆ. ಸೃಜನ್ ಲೋಕೇಶ್ ಕಾರಣದಿಂದ ಇವರಿಬ್ಬರು ದೂರವಾಗುವಂತಾಯ್ತು ಅಂತ ಹೇಳಲು ಕಾರಣ ಏನು ಗೊತ್ತಾ? ಈ ಬಾರಿಯ ನಿವೇದಿತಾ ಗೌಡರವರ ಬರ್ತ್ಡೇಯ ಸಮಯದಲ್ಲಿ ಸೃಜನ್ ಲೋಕೇಶ್ ರವರು ಒಂದು ವಿಡಿಯೋನ ಶೇರ್ ಮಾಡಿ ನಿವಿಗೆ ವಿಶ್ ಮಾಡಿದ್ರು. ಆ ವಿಡಿಯೋದಲ್ಲಿ ಸೃಜನ್ ನಿವೇದಿತಾ ಜೊತೆಗಿರುವ ಕೆಲ ಫೋಟೋಸ್ಗಳನ್ನು ಕಾಲೇಜ್ ಮಾಡಿ ಆ ವಿಡಿಯೋಗೆ ಹೇ ಪ್ರಿಯೆ, ನೀನಿಲ್ಲದ ದಿನಗಳನ್ನು ನಾ ಹೇಗೆ ಕಳೆಯಲಿ, ನಿನ್ನೊಂದಿಗೆ ಮಾತನಾಡಲು ನನಗೆ ಏನಾದರೂ ಮಾರ್ಗವಿದೆ ಎಂಬ ಅರ್ಥವಿರುವ ಹಿಂದಿ ಹಾಡನ್ನು ಬಳಸಿದ್ದಾನೆ. ಈ ಒಂದೇ ಒಂದು ಪೋಸ್ಟ್ನ ಕಾರಣಕ್ಕೆ ಜನರು ಸೃಜನ್ ರವರ ಬಗ್ಗೆ ಈ ರೀತಿ ಮಾತನಾಡಲು ಕಾರಣವಾಯಿತು. ಈ ಕಾರಣಕ್ಕೆ ಈ ಮೂವರ ಸೋಷಿಯಲ್ ಮೀಡಿಯಾ ಪೋಸ್ಟ್ನಲ್ಲೂ ಕೂಡ ಸೃಜನ್ ರವರ ಕಾರಣದಿಂದ ಚಂದನ್ ಶೆಟ್ಟಿರವರು ನಿವೇದಿತಕ್ಕೆ ಡಿವೋರ್ಸ್ ಕೊಡುವಂತಾಯಿತು ಅಂತ ಹೇಳುತ್ತಿದ್ದಾರೆ. ಆದರೆ ಸ್ವಲ್ಪ ಜನರು ಮಾತ್ರನೇ ಸೃಜನ್ ಆ ರೀತಿಯ ವ್ಯಕ್ತಿಯಲ್ಲ, ಟ್ರೆಂಡಿಂಗ್ನಲ್ಲಿ ಇರುವ ಹಾಡನ್ನು ಆಡ್ ಮಾಡಿದ್ದಾನೆ ಅಷ್ಟೇ ಅಂತ ಹೇಳುತ್ತಿದ್ದಾರೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.